ನೋಡಿ, ಈ ಒಂದು ಗುಂಡಿಲಿ ಈಗ ಕಲ್ಲಾಗ್ತೀನಿ ನೋಡಿ. ಹಾಯ್, ನೀವು ಯಾವಾಗಾದ್ರೂ ಕಲ್ಲಿನ ಕೊರೆ ನೋಡಿದ್ರಾ? ನಾನಿವತ್ತು ತೋರಿಸ್ತೀನಿ ನೋಡಿ, ನಮ್ಮ ದಾವಣಗೆರೆ ನಿಯರ್ ಇರ್ತಕ್ಕಂಥ ಕಲ್ಲಿನ ಕೊರೆನ ತೋರಿಸ್ತೀನಿ ನೋಡಿ. ನೋಡಿ ಗೆಳೆಯರೆ, ಇವತ್ತು ಒಂದು ಅದ್ಭುತವಾದ ಒಂದು ಪ್ಲೇಸಿಗೆ ಬಂದಿದ್ದೀವಿ. ಎಷ್ಟು ಅದ್ಭುತನೋ ಅಷ್ಟೇ ಇದಾಗುತ್ತೆ, ತೋರಿಸ್ತೀನಿ ನೋಡಿ. ಹಾಗೆ ಇದನ್ನ ಹೊಲದ ಇದನ್ನ ಮೊಲದ ಬೆಟ್ಟ ಅಂತಲೂ ಕೂಡ ಕರಿತೀವಿ. ಯಾಕಂದ್ರೆ ಈ ಬೆಟ್ಟದಲ್ಲಿ ಸಿಕ್ಕಾಪಟ್ಟೆ ಮೊಲಗಳು ಜಾಸ್ತಿ ಇರ್ತಾವೆ, ಅದಕ್ಕೋಸ್ಕರ. ಇದು ಬೇರೆ ಯಾವುದಲ್ಲ, ದಾವಣಗೆರೆ ಹತ್ರ ಇರುವಂಥ ಕುರ್ಕಿ ಬೆಟ್ಟ ಅಂತ ಹೇಳ್ತಿದ್ವಿ. ಇದು ಎಷ್ಟೊಂದು ಸುಂದರವಾಗಿ ಕಾಣಿಸುತ್ತೆ ಅಂತಂದ್ರೆ, ಇದನ್ನ ಆಕ್ಚುಲಿ ಇದನ್ನ ಗ್ರಾನೈಟು ಕಲ್ಲುಗಳಿಗೋಸ್ಕರ ಎಲ್ಲ ಕಡಿತಾವ್ರೆ. ಇದು ಅವಶೇಷಗಳಾಗಿ ಸ್ವಲ್ಪ ಪ್ರದೇಶದಲ್ಲಿ ಉಳಿದಿದೆ. ಇಲ್ಲಿ ತೋರಿಸ್ತೀನಿ ಬನ್ನಿ ಎಷ್ಟೊಂದು ಆಳವಾಗಿದೆಯಂತ. ಓಹ್ ನೋಡಿ ನೋಡಿ, ಇದೆಲ್ಲ ಕಲ್ಲಿನ ಕೋರೆ ಆಗ್ಬಿಟ್ಟಿದೆ ಇದೆಲ್ಲ. ಈ ಬೆಟ್ಟ ಎಲ್ಲ ಎಷ್ಟು ಸುಂದರವಾಗಿದೆ, ಅಷ್ಟೊಂದು ಇದಾಗಿದೆ. ಡೀಪ್ ಆಗಿ ನೋಡಿ ಎಷ್ಟೊಂದು ಇದಾಗ್ತದೆ ಆಳವಾಗಿ. ವಾವ್, ನೋಡಿ ಈ ಬೆಟ್ಟನ ಎಷ್ಟೊಂದು ಆಳವಾಗಿ ಕೊರೆದ್ಬಿಟ್ಟಿದ್ದಾರೆ ನೋಡಿ. ಕೆಳಗಡೆ ಕೆಳಗಡೆ ಫುಲ್ಲು ಆಳ ಇದೆ, ಅದರಲ್ಲೆಲ್ಲ ನೀರು ತುಂಬ್ಕೊಂಡ್ಬಿಟ್ಟಿದೆ ನೋಡಿ. ಇದು ಕಲ್ಲಿನ ಕೋರೆ. ದಾವಣಗೆರೆ ಇರ್ ದಾವಣಗೆರೆ ಹತ್ರ ಇರ್ತಕ್ಕಂಥ ಕುರ್ಕಿಯ ಬೆಟ್ಟದ ಕಲ್ಲಿನ ಕೋರೆ ಇದು. ಇಲ್ಲಿಂದ ನಾನಾ ಕಡೆಗೆ ಕಲ್ಲುಗಳು, ಜಲ್ಲೆ, ಎಮ್ಸೆಂಡು ಎಲ್ಲದೂ ಕೂಡ ಇಲ್ಲಿಂದ ಸಪ್ಲೈ ಆಗುತ್ತೆ. ಅಲ್ಲೇ ಒಂದು ಕ್ರಷರ್ ಇದೆ ನೋಡಿ. ಇಲ್ಲಿಂದ ಕಲ್ಲು ತಗೊಂಡೋಗಿ ಅಲ್ಲಿ ಕ್ರಷರ್ ಇದೆಯಲ್ಲ, ಆ ಕ್ರಷರಲ್ಲಿ ಕ್ರಷ್ ಮಾಡಿ ನಿಮಗೆ ಕಲ್ಲು ಬಂಡ್ ಚಪ್ಪಡಿ ಕಲ್ಲುಗಳು ಮತ್ತೆ ಬೇರೆ ಬೇರೆ ಥರದ ಜಲ್ಲೆಗಳು ಸೈಜ್ಗಳು ಸಿಗ್ತಾವೆ ನೋಡಿ ಇಲ್ಲಿ. ಇಲ್ಲಿಂದನೇ ಎಲ್ಲ ಕಲ್ಲುಗಳು ಸರಬರಾಜು ಮಾಡ್ತಾರೆ ಇಲ್ಲಿ. ನೋಡಿ, ಈ ಒಂದು ಗುಂಡಿಲಿ ಈಗ ಕಲ್ಲಾಗ್ತೀನಿ ನೋಡಿ. ಓ ನೋಡಿ, ನೀರು ಎಷ್ಟೊಂದಿದಾವೆ. ಈ ಒಂದು ಹೋಲ್ನ ಯಾಕೆ ಮಾಡಿದಾರಪ್ಪ ಅಂತಂದ್ರೆ, ಇದರಲ್ಲಿ ಬಾಂಬ್ ಬಿಡ್ತಾರೆ, ಕೇಪು ಅಂತ ಹೇಳ್ತಾರೆ ಅದಕ್ಕೆ, ಕೇಪು ತೋಟ ಅಂತ ಹಾಕ್ಬಿಟ್ಟು ಇದರಲ್ಲಿ ಬ್ಲಾಸ್ಟ್ ಮಾಡ್ತಾರೆ. ಬಂಡೆಗಳೆಲ್ಲ ಛಿದ್ರ ಛಿದ್ರ ಆಗ್ಬಿಟ್ಟು ನಿಮ್ಗೆ ತೋರಿಸ್ತೀನಿ ನೋಡಿ, ಈ ತರ ಪುಡಿ ಪುಡಿ ಆಗಿ ಬರ್ತವೆ ಆ ಥರ ಬಂಡೆಗಳು ನೋಡಿ. ಕಲ್ಲು ಬಂಡೆಗಳು ಕೆಳಗಡೆ ತೋರಿಸ್ತೀನಿ ನೋಡಿ, ಆಲ್ರೆಡಿ ಬ್ಲಾಸ್ಟ್ ಮಾಡಿರೋದು ಇದೆಲ್ಲ ನೋಡಿ. ಈ ಥರ ಬಂಡೆಗಳು ಬರ್ತವೆ. ಈ ಥರ ಬಂಡೆಗಳನ್ನ ದೊಡ್ಡ ದೊಡ್ಡ ಚಪ್ಪಡಿ ಕಾಡಿಗಳನ್ನ ಇದು ಮಾಡಿ ಸೈಜ್ಗಳನ್ನ ಮಾಡಿ ಕಳಿಸ್ತಾರೆ. ಅದಕ್ಕೋಸ್ಕರ ಈ ಥರ ಮಾಡಿರೋದು ನೋಡಿ. ಈ ಒಂದು ಹಳದಿ ಹೂವು ಈ ಬೆಟ್ಟದ ಸುತ್ತಲೂ ಸಿಕ್ಕಾಬಟ್ಟೆ ಹರಡ್ಬಿಟ್ಟಿದೆ. ಈ ಹೂವಿನ ಹೆಸರು ನನಗೆ ಗೊತ್ತಿಲ್ಲ, ದಯವಿಟ್ಟು ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಹಾಗೆ ನೋಡಿ, ಎಲ್ಲ ಕಡೆ ಅಲ್ಲಿ ಇದೆ ಹೂವು. ಹಾಗೆ ಈ ಕಡೆ ನೋಡ್ರಿ ಅಲ್ಲಿ ಇದೆ, ಈ ಕಡೆ ನೋಡ್ರಿ ಇಲ್ಲಿ ಇದೆ, ಎಲ್ಲ ಕಡೆನೂ ಇದೆ ಈ ಹೂವು. ಈ ಹೂವು ಹೆಸರೇನು ಅಂತ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.